ಫ್ರೆಂಡ್ಸ್, ಮೊದಲ ಆನೆ ಹಿಡಿದಿದ್ದು ಹೆಸರು ಮಾರ್ಟಿನ್ ಅಂತ, ಎರಡನೇ ಆನೆ ಹಿಡಿದಿದ್ದ ಹೆಸರು ತಣ್ಣೀರ್ ಅಂತ. ಈಗ ಮೂರನೇ ಆನೆಗೆ ಎಲ್ಲರೂ ಕೂಡ ರೆಡಿ ಇದ್ದಾರೆ. ಹೌದು, ಒಂದು ದಿನ ಇವತ್ತು ರೆಸ್ಟ್ ಇದೆ, ಮತ್ತೊಮ್ಮೆ ನಾಳೆ ಕಾಡಾನೆ ಕಾರ್ಯಾಚರಣೆ ಪ್ರಾರಂಭ, ಮೂರನೇ ಆನೆ ಕಾರ್ಯಾಚರಣೆ ಶುರುವಾಗುತ್ತೆ. ಸೊ ಬಹಳಷ್ಟು ಕಷ್ಟಕರವಾಗಿತ್ತು ತಣ್ಣೀರ್ ಆನೆಯನ್ನು ಹಿಡಿದು. ಡಾರ್ಟ್ ಆಗಿದ್ರು ಕೂಡ 5 ಕಿಲೋಮೀಟರ್ ತಣ್ಣೀರು ಓಡಿದ್ದಾನೆ, ಎದ್ನೋ ಬಿದ್ನೋ ಅಂತ ಸರಿಯಾಗಿ ಓಡಿದ್ದಾನೆ. ಸೊ ಆ ರೀತಿ ಅಷ್ಟರ ಮಟ್ಟಿಗೆ ತುಂಬಾ ಕಷ್ಟಕರವಾದಂಥ ಕ್ಯಾಪ್ಚರ್ ನಿನ್ನೆ ಆಗಿತ್ತು. ಸೊ ನಾಳೆ ಯಾವ ರೀತಿ ಇರುತ್ತೆ ಕಾದು ನೋಡಬೇಕು. ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತಾರೆ ಯಾವ ಒಂದು ಕಾಡಾನೆನ ಹಿಡಿತಾರೆ ನಾಳೆ ಅಂತ. ಆ ಕಾಡಾನೆ ಹೆಸರು ಕರಡಿ ಅಂತ. ಕರಡಿ ತುಂಬಾನೇ ಫೇಮಸ್. ಆಲೂರು ಸಕಲೇಶ್ಪುರ ಭಾಗದಲ್ಲಿ ತುಂಬಾನೇ ಹೆಸರುವಾಸಿ. ಅಲ್ಲಿರುವಂಥ ಜನರನ್ನ ತುಂಬಾನೇ ಬೆರೆಸ್ಕೊಂಡ್ಬಿಡುತ್ತೆ. ಯಾಕೆಂದ್ರೆ ಅಕ್ಕಪಕ್ಕದವ್ರು ನೋಡ್ಬಿಟ್ರೆ ಸಾಕು, ಕರಡಿ ಜನರನ್ನೇ ಅಟ್ಟಿಸ್ಕೊಂಡು ಹೋಗ್ಬಿಡುತ್ತೆ. ಸೊ ಅಷ್ಟು ಬಲಶಾಲಿಯಾಗಿರುವಂಥ ಕಾಡಾನೆ ಈ ಕರಡಿ ಅಂತ. ಕರಡಿನ ಇಳಿಯುವುದು ಅಷ್ಟು ಸುಲಭವಲ್ಲ. ತುಂಬಾನೇ ಪ್ಲಾನಿಂಗ್, ಟ್ರ್ಯಾಕಿಂಗ್, ಪ್ರಿಪರೇಷನ್ಸ್ ಎಲ್ಲವನ್ನೂ ಕೂಡ ಮಾಡ್ಕೊಂಡಿದ್ದಾರೆ. ಕರಡಿ ಹಿಡಿಯೋಕ್ಕೆ ಸಿದ್ಧವಾಗಿದೆ ಒಂದು ಅಭಿಮನ್ಯು ಟೀಮ್. ಅಭಿಮನ್ಯು, ಸುಗ್ರೀವ, ಧನಂಜಯ, ಅಶ್ವತ್ಥಾಮ, ಪ್ರಶಾಂತ್, ಮಹೇಂದ್ರ, ಹರ್ಷ, ಸೊ ಎಲ್ಲರೂ ಕೂಡ ಕಂಪ್ಲೀಟಾಗಿ ರೆಡಿ ಇದ್ದಾರೆ. ನಮ್ಮ ಭೀಮಾ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಕೇವಲ ಅವನಿಗೆ 22 ವರ್ಷ. ಮೊನ್ನೆ ಎಲಿಫೆಂಟ್ ಟಾಸ್ಕ್ ಫೋರ್ಸ್ನವರು ಕರಡಿ ಟ್ರ್ಯಾಕಿಂಗ್ಗೆ ಹೋದಂಥ ಟೈಮ್ನಲ್ಲಿ ಕರಡಿ ಅವರನ್ನ ನೋಡ್ಬಿಡ್ತು. ಸೊ ಹೀಗಾಗಿ ಇಮಿಡಿಯೇಟ್ ಆ ಥರನ ಅಟ್ಟಿಸ್ಕೊ ಬಂದ್ಬಿಟ್ಟಿದೆ. ಸೊ ಆ ಒಂದು ವಿಡಿಯೋನು ಕೂಡ ನೀವು ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ. ಸೊ ಆ ರೀತಿ ಒಂದು ಫೇಮಸ್ ಕರಡಿ, ತುಂಬಾ ಬಲಶಾಲಿ ಮತ್ತು ಹೆಸರುವಾಸಿಯಾಗಿರುವಂಥ ಕರಡಿ. ಎಲ್ಲರೂ ಬೇಗ ಕರಡಿನ ಹಿಡೀರಿ ಅಂತ ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಒತ್ತಾಯವನ್ನು ಕೂಡ ಮಾಡ್ತಿರೋ. ಅದೇ ರೀತಿ ನಾಳೆ ಸರಿಯಾಗುತ್ತೆ.